ದೇಶದ ಹುದ್ದಗಳು ವೈಕುಂಠ ಏಕಾದಶಿ ಆಚರಣೆ ಧರ್ಮೋ ರಕ್ಷತಿ ರಕ್ಷತ ಯಾರು ಧರ್ಮ ಕೂಡ ನಂಬಿಕೆ ಏನು ನಮ್ಮ ನಂಬಿಕೆ ಈ ದೇವರ ಸನ್ನಿಧಿಯಲ್ಲಿ ವೆಂಕಟೇಶ್ವರನ ದರ್ಶನ ಮಾಡಿದ್ರೆ ನಮಗೆಲ್ಲ ವೈಕುಂಠ ಒಂದು ಅವಕಾಶ ಕೊಡ್ತೇನೆ ಸಾವಿರಾರು ಜನ ಲಕ್ಷಾಂತರ ಜನ ಇವತ್ತು ಎಲ್ಲಾ ಕಡೆ ಹೋಗಿ ಈ ವಿಷ್ಣು ಸ್ವರೂಪದಲ್ಲಿ ವೆಂಕಟೇಶ್ವರನ ದರ್ಶನವನ್ನು ಮಾಡ ರಾಜ್ಯದ ಎಲ್ಲ ಜನತೆ ಕೂಡ ಸಂದರ್ಭದಲ್ಲಿ ಎಲ್ಲರೂ ಕೂಡ ಯಾವ ರೀತಿ ಮನೆಯಲ್ಲಿ ದುಡ್ಡು ಲಕ್ಷ್ಮಿ ವೆಂಕಟೇಶ್ವರ ಎರಡು ಸೇರಿ ಹೆಚ್ಚದು ಹಿಂಗೆ ಎಲ್ಲರೂ ಕೂಡ ಐಶ್ವರ್ಯ ಹೆಚ್ಚಿದೆ ಅಂತ ಹೇಳಿ ನಾನು ಭಗವಂತ ಹೋಮ ಮಾಡಿಸಿದ್ರಿ ಅಂತ ಹೇಳಿ ಹೌದ್ರಿ ನಾನು ದಿನಾ ಪೂಜೆ ಮಾಡ್ತಾ ಇರ್ತೀನಿ ದಿನಾ ದೇವ್ರು ನೋಡ್ತಾ ಇರ್ತೀನಿ ದಿನಾ ಹೋಮಗಳನ್ನ ನಮ್ಮ ವಿಶೇಷ ನನ್ನ ರಕ್ಷಣೆಗೆ ನೀವು ಬೇಕಲ್ಲ ಸೊ ನನಗೆ ನನ್ನ ಮನಸ್ಸಿಗೆ ನೆಮ್ಮದಿಗೆ ಸಮಾಧಾನಕ್ಕೆ ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ ಧರ್ಮದ ಬಗ್ಗೆ ನಂಬಿಕೆ ಇದೆ ನನ್ನ ಆಚರಣೆ ಬಗ್ಗೆ ನಂಬಿಕೆ ಇದೆ ಸೊ ನಾನು ಮಾಡ್ತಾ ಇರ್ತೀನಿ ಎವ್ರಿ ಡೇ ನಾನು ದೇವ್ರಿಗೆ ನಮಸ್ಕಾರ ಮಾಡದೆ ನಮ್ಮ ಮನೆಯಿಂದ ಹೋಗೋದೇ ಇಲ್ಲ ಈಚೆ ನಾನು ಯಾವ ದೇವ್ರ ಶಕ್ತಿ ನಂಬ್ಕೊಂಡಿರ್ತೀನಿ ಎಲ್ಲರ ಬಗ್ಗೆ ನನಗೆ ಪ್ರೀತಿ ಇದೆ ಅಂತ ಹೇಳಿ ಮಾಡ್ತಾ ಇರ್ತೀನಿ ಎವ್ರಿ ಡೇ ಪೂಜೆ ಮಾಡ್ತಾ ಇರ್ತೀನಿ ಎವ್ರಿ ಡೇ ನನ್ಗೆ ಒಳ್ಳೇದಾಗಲಿ ನನಗೆ ಯಾರು ತೊಂದರೆ ಕೊಡ್ತಾರೆ ಅವರಿಂದ ಎಲ್ಲ ರಕ್ಷಣೆ ಸಿಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ ಇದೇ ಮುಚ್ಚಿದ ಮರ ಏನಿಲ್ಲ ನೀವು ನನಗೆ ಬೇಕಾದಷ್ಟು ತೊಂದರೆ ಕೊಡ್ತಾ ಇರ್ತೀರಿ ಮೀಡಿಯಾ ಹೊಸ ಸುದ್ದಿಗಳನ್ನೆಲ್ಲ ಇಲ್ಲಿವುದೆಲ್ಲ ಕ್ರಿಯೇಟ್ ಮಾಡ್ತಾ ಇರ್ತೀರಿ ನಿಮ್ಮಿಂದನೂ ನನ್ಗೆ ರಕ್ಷಣೆ ಸಿಗ್ತೀನಿ ಅಂತ ನಾನು ಮಾತಾಡ್ತೀನಿ